ಯಾನೋ ನಮ್ಮ ಪರ್ಸು ಮಣ್ಣು ಗಡಿಗೆ ಬಡಿತಾನತ್ರಿ, ಮಣ್ಣು ಗಡಿಗೆ.
ಹಾ, ನಮಗ ಒಳಗ ಕೈ ಇಟ್ಟು ಬಡಿತಾನ್ರಿ.
ಹಾ, ಕೈ ತೆಗದಂದ್ರ ಹದಿನಾರು ತುಕು ನಿಮ್ಮ ನಿಮ್ಮ ನಿಮ್ಮ.
ಅಬ್ಬೋ,
ಹಾ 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 ಏನು ಗಡಿಗೆ ಬಡು ಮಾರ್ಯಪ್ಪ ಇದು.
ಏನ್ ಅರ್ಬಿ ಅವು, ಏನ್ ಅರ್ಬಿ?
ಇನ್ನ ಈಗ ಹೊರಗೆ ಬಂದಿದೆ ಬಾ ಗಡಿಗೆ ಅಂದು ಒಳಗ ಕೈ ಗಡಿಗೆಗೆ ಇಟ್ಟು ಹೊಡಿತಾನತ್ ನೋಡ್ರಿ.
ನೋಡ್ರಪ್ಪ ಗಡಿಗೆ,
ಭಾರಿ ಗಡಿಗೆ ತಂದಾನ, ಎಲ್ಲಿ ತಂದಾನ ಯಾರಿಗೂ.
ಆ ಗಡಿಗೆದು ನೋಡು ಇನ್ನೊಂದು ಜರ ಬಿಟ್ಟು ಇರ್ಲಕ್ಕಾಗಿ ಗುಳಿಗೆ ಹಾಕ್ತಿರಿ. ಎಲ್ಲಿ ತಂದಿರಪ್ಪ ಇಂಥದು?
ಪರ್ಸು
ಎಷ್ಟು ಎಂದು ಭೇಟಿ ಆದ ನಾವು ಡೈರೆಕ್ಟ್ ನಿನ್ನ ಮನೆಗೆ ಬರ್ತಾನ ಅವ. ಮಕ್ಕೋಲಾರ್ದವನಿಗೆ ಮನಗ ಕಸ್ತೀರಿ, ಅವನಿಗೆ ತ್ರಿಕಾಲ ಜ್ಞಾನ ಇರ್ಲಕ್ಕಾಗಿ ಗುಳಿಗೆ ಹಾಕ್ತಿರಿ. ಎಲ್ಲಿ ತಂದಿರಪ್ಪ ಇಂಥದು?
ಪರ್ಸು ಚೇತನದೊಳಗ ಬಹಳ ದೊಡ್ಡ ಶಕ್ತಿ ಅದ.
ಎಷ್ಟು ಮಂದಿಗೆ ಹೇಳ್ಕೊತ ಹೊಂಟಿ
ಸತ್ಯ ಸಾವಿತ್ರಿ ಪೌರಾಣಿಕದೊಳಗ ಮಾತಾಡು.
ಮಾತಾಡ್ಲಿಲ್ಲ.
ಸತ್ಯ ಸಾವಿತ್ರಿ ಗಿಡ ಏರಿ ಕಟ್ಟಿಗೆ ಕಡಿಲಕ್ಕೆ ಹೋಗಿ ಗಂಡ ಸತ್ತು ಬಿದ್ದ ಭೂಮಿಗೆ
ಸತ್ಯವಾಹನ
ಪ್ರಯತ್ನ ಮಾಡಿ ಯಮಲೋಕಕ್ಕೆ ಬೆನ್ನ ಹತ್ತಿ ತನ್ನ ಗಂಡನ ಜೀವ ಪಡೆದಳು. ಇದಕ್ಕೆ ಪ್ರಯತ್ನ ಅಂತಾರ,
ಪ್ರಯತ್ನ ಅವನು ಭೋಗದಾಗ ಅಟ್ಟಿ ಅದ ಹೇಳಿ ಬಿಟ್ಟಳು ಏನಕ್ಕಿ.
ಹೌದಿಲ್ರಿ? ಸತ್ತ ಗಂಡನ ಭೂಮಿಗೆ ಬಿದ್ದ ಯಮಲೋಕ ತನ್ನ ಬೆನ್ನ ಹತ್ತಿ ತನ್ನ ಗಂಡನ ಪ್ರಯತ್ನ ಮಾಡಿ ಎಬಸದಳು.
ಹೌದು ಹೌದು, ಸಾವಿತ್ರಿ.
ಯಾರು? ಸಾವಿತ್ರಿ. ಅನುಲಾದೇವಿ ಕೈಕಾಲಿಲ್ಲದ ಕುಳ್ಯಾಗಂಡ, ಅತ್ರಿ ಅತ್ರಿ ಋಷಿ ಕೈಕಾಲಿಲ್ಲದ ಕುಳ್ಯಾಗಂಡಗ ಮಾಡಿಕೊಟ್ಟ.
ಹೌದು, ಹಾ ಹಾ ಹೌದಲ್ಲ
ಅವಾಗ ಅಂದಳು ತಂದಿಗೆ ಹೇಳ್ತಾಳ, ಇಂಥ ಗಂಡನ ಕೂಡ ಅಂಗವಿಕಲ ಗಂಡನ ಕೂಡ ಎರಡೂ ಕಾಲಿಲ್ಲ ಹೆಂಗ ಸಂಸಾರ ಮಾಡತ್ತೆ ಅಂತೇಳಿ ಅಪ್ಪಗ ಕೇಳ್ಯಾಳ ಅನುಲಾದೇವಿ.
ಬಾ. ಹೌದು
ನನ್ನ ಮನಸ್ಸಿಗೆ ಬಂದಂಗ ನಾ ಮಾಡಿಕೊಟ್ಟಿದ, ನನಗಿಲ್ಲಿ ಹೇಳಲಕ್ಕ ಬರಬೇಡ ಅಂದವ.
ಹೌದು,
ನಿನ್ನ ಹಣಿಬಾರ್ದಾಗ ಅದು ಆದ, ಅದು ಮಾಡಿಕೊಟ್ಟಿನಂದವ.
ನೀ ಹ್ಯಾಂಗ ಮಾಡ್ತಿ ನೋಡ್ ನೀ.
ಇಟ್ಟ ಅಪ್ಪ ಅಂದ ಕೂಡಲೇ ಸಿಂಬಿ ಮಾಡಿ ಗಂಡನ ಎತ್ತಿ ಬುದು ಬುಟ್ಟ್ಯಾಗಿಟ್ಟು ತೆಲಿ ಮ್ಯಾಗ ಹೊತ್ಕೊಂಡು ಹೋಗಿಬಿಟ್ರು.
ಹೌದು,
ನೋಡ್ರಿ, ನಿನ್ನ ಭೋಗದಾಗ ಕುಳ್ಯಾ ಗಂಡಿತ್ತು, ಮಾಡಿಕೊಟ್ಟಿದ,
ಕೊಟ್ಟಿದ ಅವನ ಜೊತೆನೆ ಕಾಲಹರಣ ಮಾಡ ನೀ.
ಹೋಗಿ ನೀ ನನ್ನ ಮುಂದೆ ನಿಂದಿರಬೇಡ ಅಂದ ಕೂಡಲೇ ಗಂಡಗ ಬುಟ್ಟ್ಯಾಗ ಎತ್ತಿ ಸಿಂಬಿ ಮಾಡಿ ತೆಲಿ ಮ್ಯಾಗ ಹೊತ್ತು ಹೋಗಿಬಿಟ್ಟಳು.
ಹೌದು
ಹೋಗಿ ಮಾಡ್ಲಿಕ್ಕೆ ಋಷಿ ದೊಡ್ಡ ಕತ್ತಿ ಅದ. ಆಲದ ಗಿಡದ ಬಡ್ಡ್ಯಾಗ ಒಬ್ಬ ಕಾಲಿಗೆ ತಟ್ಟಿಸಿಗೆಸಿಂದ ಶಾಪ ಕೊಟ್ಟ.
ಹೌದು,
ಶಾಪ ಕೊಟ್ಟ ನಿಂದ ನೂರಾ ಒಂದು ಚೂರಾಗಿ ಮರಣ ಆಗಲಿ ಅಂದ ಬಳಕ ಅನುಲಾದೇವಿ ಗಂಡನ ತೆಳಗಿಟ್ಟು ಬ್ರಹ್ಮ ಇಟ್ನು ಮಹೇಶ್ವರಗ ಕರೆಸಿ ಸೂರ್ಯಾಗ ಆಣಿ ಹಾಕಿಸಿ ತನ್ನ ಗಂಡಗ ಕೈಕಾಲ ಚಿಗಿಸಿ ಸ್ವಚುರ್ಭೂತ್ ಮಾಡ್ಕೊಂಡಾಳ.
ಯಾಕೆ ಅದ್ಯಾಕೆ ಮಾಡ್ದ ಅವ್ನು? ಹಣಿಬಾರ್ದಾಗ ಇತ್ತಲ್ಲ, ಸತ್ತಿದಲ್ಲ ಅವ.
ವಿಷಯ ಚಂದ ಮಾತಾಡು. ಈ ಎರಡು ಮೂರು ತಾಸಾಯ್ತು, ಎರಡು ಮೂರು ಸಂದ ಮಾತಾಡಿದಿ.
ಭೋಗದಾಗ ಇದ್ದಂಗಿತ್ತಂದ್ರೆ ಹಂಗೆ ಕುಳ ಗಂಡನ ತೊಗೊಂಡು
ಯಾವದು ಮಾತಾಡಿದೀನಿ? ಪ್ರಾರಬ್ಧ ಭೋಗದೊಳಗಿತ್ತು,
ಬರೇ ಬುಟ್ಟ್ಯಾಗ ಇಟ್ಕೊಂಡು ತಿರ್ಗಿ ಬುಟ್ಟ್ಯಾಗ ಇಟ್ಕೊಂಡು ತಿರ್ಗಾಡೋದು ಅದೇ.
ತಿರುಗಾಡೋದಿತ್ತು. ಖರೆ ತನ್ನ ಗಂಡಗ ಕೈ ಕಾಲು ಚಿಗಿಸಿ ಬಿಟ್ಟಳು. ಬ್ರಹ್ಮ ವಿಷ್ಣುನ ಮರ್ತ್ಯ ಲೋಕಕ್ಕೆ ಕರೆಸಿ ಸಾವಿತ್ರಿ ತನ್ನ ಸತ್ತ ಗಂಡನ ಎಬಸದಳು. ಇದು ಪೌರಾಣಿಕ ಉದಾಹರಣೆ ಅದ, ಇದು ಹುಲ್ಲ ಕಡ್ಲಿ ಅಲ್ಲ.
ಭಕ್ತ ಮಾರ್ಕಂಡೆ ಹದಿನಾರು ವರ್ಷದ ಅವಿಷ್ಯ ಎಟ್ಟು ಮಾಡಿದ್ರಿ?
ಭೋಗ ಹಿಂಗೆ ಇತ್ತಲ್ಲ,
ಹದಿನಾರು ವರ್ಷಕ್ಕೆ ಸಾಯ್ತಾನಂತ ಹೇಳಿ ಭೋಗದ ಲಿಪಿ ಇತ್ತು.
ತಪ್ಪದಿಲ್ಲ ತಪ್ಪದಿಲ್ಲ ಲಿಪಿ.
ತಪ್ಪು ತಪ್ಪಿಸಿ ಕಲ್ಪಗಟ್ಲೆ ಜಗತ್ತದಾಗ ಅವನಂತ ಆವಿಷ್ಯ ಪಡೆದವರು ಯಾರೂ ಇಲ್ಲ. ಹಿಂಗ ಅದು ಸ್ವಚ್ಛ ಬರಿಬೇಕು. ಏನಾರ ಗದ್ದಲ ಮಾಡಿ ಅದು ಹಂಗಾಯ್ತು ಹಿಂಗಾಯ್ತು
ಹಂಗಲ್ಲೋ ಮಹಾರಾಜ ಅನ್ಕೋತ ನಿಂತ್ರೆ ಏನಾಗುದು ಅದು
ಏನು ಏನದ ಹಂಗತ್ತದ. ಸೋಮ ಹೂಲಿಗೆ ಅನ್ಬೇಕಾಗ್ತದೆ ಅಷ್ಟೇ. ಅದಕ್ಕೆ ಏನು ಅದಕ್ಕೆ ಸ್ವತಃ ಕನ್ನವನು ಪ್ರಯತ್ನ ಮಾಡಿದ್ರು, ಕೊಂತವನು ಪ್ರಯತ್ನ ಮಾಡ,
ನೋಡ್ರಿ. ಅದು ಯಾಕ ಮಹಾರಾಜ್ರ, ನಾವು ಎಲ್ಲಿ ಶನಿ ಸಿಗಣಾಪುರದಾಗ ಹನ್ನೆರಡು ವರ್ಷದ ಶಿಖರ ಸಿಗಣಾಪುರದಾಗ ದುಡಿದಲ್ಲದೆ ಗೊಳಗಿ ಗೋವಿಂದಪುರದಿಂದ ಕನಬಾಯಿ ಗುಡ್ಡಕ್ಕೆ ಹನ್ನೆರಡು ವರ್ಷ ದುಡಿದ ಪ್ರಯತ್ನದಿಂದ ಮಾಧುಲಿಂಗನ ಪಡೆದ ಕತಿ ನಾವು ಹೇಳ್ತೇವೆ. ಆ ಕನಬಾಯಿದು ಇದು ಮಲ್ಕಾರಿಸಿದನ ಕತಿ ಅವ್ರು ಹೇಳ್ತಾರೆ.
ತಲೆ ಬಿಟ್ಟದ ಅವ್ರದ್ದು.
ಅವರು ದುಡ್ದಾರೆ. ಅಕ್ಕಿನೂ ಅತ್ತಿಯಲ್ಲಿ ದುಡ್ದ, ಅಕ್ಕಿನೂ ಪಡ್ದಾಳೆ, ಮಾವನಲ್ಲಿ ದುಡ್ದಾರೆ. ಇಬ್ರು ಪ್ರಯತ್ನದಲ್ಲಿ. ಅಕ್ಕಿ ಏನಂದಳು, ನನ್ನ ಮಗ ನನ್ನ ಹೆಸರು ನನ್ನ ನನ್ನ ಹೊಟ್ಟಿಲಿ ಹುಟ್ಲಿ ಹುಟ್ಟದನೆ.
ಹೌದು,
ಈಕಿ ಏನಂದಳು, ನಾ ದುಡ್ದುದು ಮಗ ನನಗೆ ಕೊಡ್ಲಿಕ್ಕಂದ್ರೆ ನಾ ಪ್ರಾಣ ಬಿಡ್ತೀನಿ ಅಂತ ಕೂತಳು. ಮತ್ತೆ ಹದಿಮೂರು ದಿವ್ಸಕ್ಕೆ ನಿನ್ನ ಮಗ ಅದನ್ನು ಅನಿಸದನೆ.
ಕೊಂತಿ ಕುಮಾರಿ ಅವ್ರವ್ರ ದುಡ್ದದ ಫಲ ಅದೇ
ತಪ್ಪದೇನು? ಅತ್ತಿ ಮಾತು ಕೇಳಿ ಗುಡ್ಡಕ್ಕೆ ಹೋಗಿಂದ ನಿನಗೆ ಫಲ ಸಿಗ್ತದ ನನ್ನ ಸಿಕ್ಕದೆ.
ಸಿಕ್ಕದೆ.
ಮತ್ತೀಕಿನ ಮಗ ಸಿಕ್ಕ ಕೂಡಲೇ ಅದೇ ಮಗನ ಕಾಲಾಗ ನಾ ಹನ್ನೆರಡು ವರ್ಷ ದುಡ್ದಿದ,
ಮಾವಿನಲ್ಲಿ ದುಡಿದ ಮಾವಿಗೆ ಹೋಗಿ ಕೇಳ್ತೀನ ತಂದಾಕ್ರ.
ನಾ ಇನ್ನು ಆ ಮಗ ನನಗೆ ಕೊಡ್ಲಿಕ್ಕಂದ್ರೆ ನಾ ಪ್ರಾಣ ಬಿಡ್ತೀನಿ ಅಂದ ಬಳಕ ಹದಿಮೂರು ದಿವ್ಸಕ್ಕೆ ಮತ್ತೆ ಅಕ್ಕಿನ ಮಗ ಮಾಡ್ಯಾನೆ. ಇವೆಲ್ಲ ಪ್ರಯತ್ನ ಅದಾವ. ಮತ್ತೆ ಬರೀ ಅವನ ಭೋಗ ಅದ್ರಾಗಿತ್ತು ಆ ಭೋಗ ಹಂಗಲ್ಲ ಪರಸೋದು. ಈ ಶೈದೊಳಗೆ ಅದಕ್ಕೆ ಅದಕ್ಕೆ ಚಾಳಾಸ್ಬೇಕು ಅಂದ ಬಳಕ ಅದು ಸಿಗ್ತದ.
ಹೌದು, ಏನು ಕಚ್ಚಿ
ಏನ್ ಮಾಡ್ತಾಳೆ ಶಬರಿಲಿ? ಶ್ರೀರಾಮಚಂದ್ರನ ಹಾದಿ ಕಾಯ್ತಿಳು. ಹೆಂಗ ಕಣ್ಣಾಗಿಟ್ಟು ಪಿಚ್ಚ, ಬಾಯಾಗ ಜ್ವಲ್ಲ, ಹಣ್ಣ ಬಾರಿ ಕೈ ತಿಂದು ಪರಮಾತ್ಮಗ ತಿನ್ನಿಸ್ಬೇಕಂತ ಹೇಳಿ ಪ್ರಯತ್ನದಿಂದ ಬುಟ್ಟಿ ತುಂಬಿಟ್ಟಿಳು.
ಹಾ ಹಾ ದಿನನಿತ್ಯ
ರಾಮಚಂದ್ರ ಬಂದ, ಹೂವಿನ ಹಾಸಿಗೆ ಮಾಡ್ತಿಳು ಹಾದಿ ಬೀದಿಗೆ.
ನನ್ನ ಶ್ರೀರಾಮಚಂದ್ರ ಈ ಹೂವಿನ ಮೇಲೆ ನಡ್ಕೋತ ಬರಬೇಕು.
ಬರ್ಲಿ ನನ್ನ ಕೈಲೆ ಬಾರಿ ಹಣ್ಣು ತಿಲ್ಲಿ ನನ್ನ ಜನ್ಮ ಪವಿತ್ರ ಆಗ್ತದ ಅಂತ ಹೇಳಿ ಬಾರಿ ಹಣ್ಣಿಟ್ಟಿಳು. ಪರಮಾತ್ಮ ಬಂದ, ಕಣ್ಣಾಗ ಪಿಚ್ಚು ತುಂಬ್ಯಾದ, ಬಾಯಾಗ ಜ್ವಲ್ಲ ಸೋರ್ತದ.
ಹೌದು
ಒಂದು ಹಣ್ಣು ಕೊಟ್ಟಳು. ಈ ಬುಟ್ಟಿ ಒಳಗ ಬಾರಿ ಹಣ್ಣು ತಿಂದಿಟ್ಟಿನು, ಎಲ್ಲ ರುಚಿ ಅವು ತಿನ್ನು. ಅವಾಗ ಒಂದು ಬಾಯಾಗ ಹಾಕದ ಶ್ರೀರಾಮಚಂದ್ರ ಪರಮಾತ್ಮ ಒಂದು ತಿಂದು ಇನ್ನೊಂದು ಲಕ್ಷ್ಮಣಗ ಕೊಟ್ಟ.
ಹೌದು,
ನೀವೊಂದು ತಿನ್ನುವತ್ತ. ಇವನಿಗೆ ಸಿಟ್ಟು ಬತ್ರಿ. ಯಾರಿಗೆ? ಲಕ್ಷ್ಮಣಗ.
ಹೌದು,
ನಮ್ಮ ಅಣ್ಣನ್ ತಲಿ ಕೆಟ್ಟದಂದವ.
ಹಾ ಹಾ
ಯಾಕ ಹೆಂಡ್ತಿ ಒಂದು ಹೋಗ್ಯಾದ, ಯಾರು?
ಸೀತಾ.
ಸೀತಾಗ ರಾವಣ ಒಯ್ದಾನ. ಇವನು ತಲೆ ಕೆಟ್ಟದ, ಈಕಿನ ಮಾರಿ ನೋಡಿಲ್ಲ, ಈಕಿನ ಕಣ್ಣು ನೋಡಿಲ್ಲ, ಕಣ್ಣಾಗ ಪಿಚ್ಚ ನೋಡ್ರಿ, ಬಾಯ್ ಇಂತಕ್ಕಿ ಬಾಯಾನ ಬಾರಿ ಕೈತಿತ್ತ, ನಮ್ಮ ಅಣ್ಣನ ತಲೆ ಕೆಟ್ಟದ, ಅಂತಕ್ಕಿ ಬಾರಿ ಹಣ್ಣು ನನಗ್ ಕೊಡ್ತಾನ ತಿಂದುದು ಅಂತೇಳಿ ಸಿಟ್ಟಿಗೆ ಬಂದು ಜೋರ್ಲೆ ಹೋಗದ.
ಬಾಯಾಗ ಜೊಲ್ಲು ಸೋರ್ಲಕತ್ತದ. ಲಕ್ಷ್ಮಣ
ಜೋರ್ಲೆ ಒಗದ ಲಕ್ಷ್ಮಣ. ಆ ಬಾರಿ ಹಣ್ಣು ಎಲ್ಲಿ ಹೋಯ್ತಿರಿ?
ಎಲ್ಲಿ
ಹೋಯ್ತ್ರಿ ಹೋಯ್ತ್ರಿ ಹೋಯ್ತ್ರಿ, ಎಲ್ಲಿಗೆ ಹೋಯ್ತು ಅಂತ ಕೇಳಿದ್ರೆ ದುರುಣಾಗಿರಿ ಪರ್ವತದೊಳಗೆ ಹೋಗಿ ಬಿತ್ತು ಬಾರಿ ಹಣ್ಣ.
ಹೌದು.
ಆ ದುರುಣಾಗಿರಿ ಪರ್ವತದೊಳಗೆ ಬಿದ್ದು ಸಂಜೀವನಿ ಕಡ್ಡಿ ಐತಲ್ಲಿ. ಆ ಬಾರಿ ಹಣ್ಣ ಸಂಜೀವನಿ ಕಡ್ಡಿ ಆಗ್ಯದತ್ತು.
ಹೌದು.
ಮುಂದ ರಾಮ ರಾವಣರ ಯುದ್ಧದೊಳಗ ಇಂದ್ರಜಿತ್ತಿನ ಬಾಣಿನಿಂದ ಲಕ್ಷ್ಮಣ ಮೋರ್ಚಿಯಾಗಿ ನೆಲಕ್ಕೆ ಬಿದ್ದ ಬಳಕ ಹನುಮಂತ
ಇನ್ನು ಹೋಗ್ತದ, ಆಗ ಹೋಗ್ತದ, ಈಗ ಹೋಗ್ತದ ಜೀವ ಅನ್ನೋದ್ರೊಳಗ
ಲಕ್ಷ್ಮಣ ಇನ್ನು ಸಾಯ್ತಾನ ಆಗ ಸಾಯ್ತಾನ ಅಂದ್ರೆ ಹನುಮಂತ ಎಲ್ಲಿ ದುರುಣಾಗಿರಿ ಪರ್ವತಕ್ಕೆ ಹೋಗಿ ಆ ಸಂಜೀವ್ ಕಡ್ಡಿ ಗುಡ್ಡೆ ಎತ್ಕೊಂಡು ಬಂದು ಅದೇ ಸಂಜೀವ್ ಕಡ್ಡಿದಿಂದ ಇವನಿಗೆ ಯಾರಿಗೆ ಬಸದ?
ಲಕ್ಷ್ಮಣಗ.
ಲಕ್ಷ್ಮಣಗ. ಇದೆಲ್ಲ ಭೋಗದೇನು? ಇವೆಲ್ಲ ಭೋಗೆ. ಅವ ಒಗದು ಬಾರಿ ಹಣ್ಣು ಅವನಿಗೆ ಉಳಿಸ್ಯಾದ.
ಅದಕ್ಕೆ ನೀ ಮಾಡುದು ನೀನೇ ಉಣ್ಣತ್ತೇವ್ ನಾವು.
ಅದಕ್ಕೆ ನೀ ಮಾಡುದು ನೀನೇ ಉಣು, ನೀ ಮಾಡಿದಿ ಒಗದಿದಿ ಅದು ನಿನಗೇ ಆಗ್ಯದ, ನಿನಗೆ ಉಳಿಸ್ಯಾದ.
ಭೋಗತ್ತ ಅನ್ನೋದು ಹೆಸರು ಬರ್ಲಾತ್ತದ ಇಟ್ಟಿ.
ಅಲ್ಲಿ ಭೋಗತ್ ನೀ ಹಚ್ಕೊಳಕತ್ತಿದಿ. ಯಾರು ಮಾಡಿದ್ರಿ ಇದು? ನಿನ್ನ ಕೈಲಿ ಅಣ್ಣನ ಮಾತ ಮೀರಿ ಒಗದಿದೆ ಅದು ಖರೆ, ಅದೇ ನಿನಗೆ ಜೀವ ಉಳಿಸ್ತದ.
ಹೌದು. ಹೆಂಗ
ಕಚ್ಚಿ ತಂದು ಎಡ್ತಿಳೋ ಶ
ಆ ಕಬೀರದಾಸ್ ತೀರ್ಕೊಳ್ಳಲಕ್ಕ ಇನ್ನೊಂದು ಮಾತು ಹೇಳ್ಯಾರ ಅವರು.
ಏನು?
ಯಾನೋ ನಮ್ಮ ಪರ್ಸು ಮಣ್ಣು ಗಡಿಗೆ ಬಡಿತಾನತ್ರಿ, ಮಣ್ಣು ಗಡಿಗೆ.
ಹಾ, ನಮಗ ಒಳಗ ಕೈ ಇಟ್ಟು ಬಡಿತಾನ್ರಿ.
ಹಾ, ಕೈ ತೆಗದಂದ್ರ ಹದಿನಾರು ತುಕು ನಿಮ್ಮ ನಿಮ್ಮ ನಿಮ್ಮ.
ಅಬ್ಬೋ,
ಹಾ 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 ಏನು ಗಡಿಗೆ ಬಡು ಮಾರ್ಯಪ್ಪ ಇದು
ಏನ್ ಅರ್ಬಿ ಹಾವು, ಏನ್ ಅರ್ಬಿ,
ಇನ್ನ ಈಗ ಹೊರಗೆ ಬಂದಿದೆ ಬಾ ಗಡಿಗೆ ಅಂದು.
ಏನ್ ಅರ್ಬಿ ಹಾವು,
ನೋಡು. ಒಂದು ಅದಕ್ಕೆ ಹೇಳ್ಯಾರ ಇಂಥವ್ರು ನೋಡಿ ಮಹಾತ್ಮರು.
ಏನಂತ?
ಮೈಕ್ ತಗಳಿ ಹಿಡುದು.
ಬೆಚ್ಚು ಡಂಕ್ ಮಾರೆ ತೋ ಉಸ್ಕಾ ಪರಿಣಾಮ ದಿಖಾತಾ ಹೈ.
ಹೌದು
ಏನು ಬೆಂಚು ಡಂಕ್ ಮಾರೆ ತೋ ಪರಿಣಾಮ ದಿಖಾತಾ ಹೈ, ಉಸಿ ತರಹ ಸರ್ಪ ಡಂಕ್ ಮಾರೆ ತೋ ಇಸ್ ದುನಿಯಾ ಸೆ ಉಠಾತಾ ಹೈ ಅಂದವ.
ಸಂಸ್ಥೆನ ಪರಶು ಮಾಸ್ತರ್ ಸಂಸ್ಥೆನ.
ಒಂದು ಚೇಳ ಕೊಂಡಿ ಹೊಡಿತಪ್ಪ ಅಂದ್ರೆ ತನ್ನ ಪರಿಣಾಮ ತೋರಿಸ್ತದ.
ಹೌದು
ಆ ವಿಷದ ಬಾಧೆ ಎಷ್ಟದ ಅನ್ನೋದು ಪರಿಣಾಮ ತೋರಿಸ್ತದ ಚೇಳ.
ಹೌದು,
ಅದನ್ನು ಪ್ರಯತ್ನದಿಂದ ಕಡ್ದದ, ಖರೆ ಪರಿಣಾಮ ತೋರ್ಸ್ಯದ. ಅದೇ ಪ್ರಯತ್ನದ ಟೈಪಿ ಹಾವ ಒಂದು ವೇಳೆ ಕಡಿತಂದ್ರೆ ಈ ಜಗತ್ತದಂದು ಎಬ್ಸ್ಕೊಂಡು ಹೋಯ್ತದ ನಿನಗೆ.
ಒಯ್ತದ, ಇಲ್ಲಿ ನಿಂದಿರ್ಗುಡುದಿಲ್ಲ ಅದು.
ಇವೆರಡೂ ಮಾತಿನ ಅರ್ಥ ತಿಳ್ಕೊಂಡು ವಾದ ಹಾಕೋದು.
ಅದಕ್ಕೆ ಕಬೀರ್
ಯಾಕಂದ್ರೆ ಎಡ್ಡದ್ದು ಪ್ರಯತ್ನ ಅದ, ಚೇಳ ಕಡ್ದದ್ದು ಪ್ರಯತ್ನ ಅದ, ಹಾವು ಕಡ್ದದ್ದು ಪ್ರಯತ್ನ ಅದ. ಚೇಳ ಕಡ್ದಕ್ರ ವಿಷ ಪರಿಣಾಮ ತೋರ್ಸ್ಯದ, ಹಾವು ಕಡ್ದಕ್ರ ಜಗತ್ತದಂದು ನಿನಗೆ ಖಾಲಿ ಮಾಡಿಸ್ಯದಪ್ಪ.
ಹೌದು,
ಇದಕ್ಕತಿ ಭೋಗ, ಅದಕ್ಕತಿ ಪರಿಣಾಮ. ಯಾಕ ಎರಡು ನಿನ್ನ ಬಾಯಾಗಿ ಅದ.
ಎರಡು ನಿನ್ನ ಬಾಯಾಗೆ ಅದ. ಅದಕ್ಕೆ ಕಬೀರದಾಸರು ತೀರ್ಕೊಂಡ್ರು.
ಹಾ ಹಾ
ಅವನು ಡೋಲಿ ತೊಗೊಂಡು ಓಣ್ಯಾಗ ತೊಗೊಂಡು ಹೊಂಟ್ರಿ ಹೆಣ.
ಹೌದು.
ಒಬ್ಬಕ್ಕಿ ಹೆಣ್ಮಗಳಿಗೆ ಬೀರಿಸ್ಕೊಂಡು ಗಂಡ ಮನಿ ಕಳಿಸ್ಕೊಲ್ಲ ಕಳಿಸ್ಲಕ್ ಒಯ್ದರು.
ಹಾ ಹಾ
ನೋಡ್ರಿ ಹೆಂಗದ, ಅವನ ಹೆಣ ಊರಾಗ ಬಂದದ.
ಹೌದು.
ಒಬ್ಬಕ್ಕಿ ಹೊಸ್ತಾಗಿ ಹುಡುಗಿಗೆ ಗಂಡ ಮನಿಗೆ ಕರ್ಕೊಂಡು ಒಯ್ಲಕತ್ಯಾರ.
ಹಾ ಹಾ
ಈಗೀಗ ಬಾಕನ ಹೊರಗೆ ಬರಾಟಿಗೆ ಅವನ ಹೆಣ ಬತ್ತು, ಡೋಲಿ ಇದ್ರ ಬತ್ತು.
ಬತ್ತು ಡೋಲ್ ಇದ್ರ
ಈ ಹೆಣ್ಮಗಳಿಗೆ ಏನಾಯ್ತ್ರಿ?
ಏನಾಯ್ತ್ರಿ?
ಹುಡುಗಿಗೆ ನಾ ಹೊಸ್ತಾಗಿ ಹೋಗುವ ವೇಳಾಗ ನನಗೆ ಇದ್ರ ಹೆಣ ಬತ್ತು, ಚಿನ್ನ ಸುಮಾರಾಯ್ತು, ನನಗೆ ಒಗದನ್ಕ ನೀರ್ ಹತ್ತದಿ.
ಚಿನ್ನ ಸುಮಾರಾಯ್ತು. ಏ ಇದೇನು ಸುರುಳಿದ್ ನಡೆ ಹಂಗೆ ಕಾಣಿಸಲ್ಲ ನಂದು ಗಂಡ ಮನ್ಯಾಗ ಆಗ್ತದ.
ಮನಸ್ಸಿಗೆ ಯಾರಿಗಾದ್ರೂ ಪಾದ್ನ ಆಯ್ತಲ್ರಿ. ಅಂದ ಬಳಕ ತ್ರಿಕಾಲದ ಜ್ಞಾನಿ ಕಬೀರದಾಸ ಸತ್ ಕಬೀರ್ ಡೋಲಿ ಒಳಗೆ ಎದ್ದು ಕೂತಂದತ್ತ ಆ ಹೆಣ್ಮಗಳಿಗೆ, ತಂಗಿ ತಂಗಿ
ಸತ್ತ ಕಬೀರ ಏನತ್ತ? ನಾ ಹೋಗುದು ನೋಡಿ.
ನಾ ಹೋಗುದು ನೋಡಿ ನಿನಗೆ ದುಃಖ ಆಗ್ಯದ, ನಾ ಬರೋಣ, ನಾ ಬಂದೊಳಗ ನಿನಗೆ ದುಃಖ ಆಗ್ಯದ, ನೀ ಇಂದು ಹೋಗು, ನಾ ನಾಳೆಗೆ ಹೋಗ್ತೀನಿ ಅಂತ ಹೇಳಿ ಓಣಿ ಒಳಗಿಂದ ಹೊಳ್ಳಿ ಬಂದಾರ ಕಬೀರ್ದಾಸ್.
ಹೌದು,
ಸತ್ ಕಬೀರ್, ನಾ ಬಂದ ಬಳಕ ನಿನಗೆ ದುಃಖ ಆಗ್ಯದ, ನನ್ನ ಗಂಡನ ಮನಿ ಒಳಗೆ ನಾ ಹೆಂಗ ನಡಿಲಿ, ಹೆಣ ಎದುರು ಬತ್ತ ಹೇಳಿ ಹೆಜ್ಜೆ ಕಿತ್ತಲಾಗ್ಯಾವ ತಂಗಿ, ನೀ ಇಂದು ಹೋಗು, ನಾ ನಾಳೆಗೆ ಹೋಗ್ತೀನಿ ಅಂತ ಹೇಳಿ ಎದ್ದು ಹೋಗ್ಯಾನ.
ನಾಳೆಗೆ ಹೋಗ್ತೀನಿ, ನೀ ಇಂದ ಹೋಗು. ಹೌದು.
ಎಲ್ಲಿ? ಓಣಿ ಒಳಗಿಂದು. ಇದಕ್ಕೆ ಏನತ್ತೀನಿ?
ಯಾ ಡಾಕ್ಟರ್ಗಳ್ದು ಏನೋ ಅಂತಿದ್ರು ನೋಡ್ರಿ, ಮತ್ತೆ ಏನೋ ಡಾಕ್ಟರ್ ದಂಡಿಗೆ ಒಂದು ಚಸ್ಮಾ ತೆಗೆದು ಇನ್ನು ಅವನು ಹೋಗ
ಯಾರ್ಯಾನು ಹೇಳ್ತಿ ಡಾಕ್ಟರ್ಗಳ್ದು? ಭಾರತ ಒಳಗ ಕೈ ಗಡಿಗೆಗಿಟ್ಟು ಹೊಡಿತಾರತ್ ನೋಡ್ರಿ.
ನೋಡ್ರಪ್ಪ ಗಡಿಗೆ,
ಭಾರಿ ಗಡಿಗೆ ತಂದಾನ, ಎಲ್ಲಿ ತಂದಾನ ಯಾರಿಗೂ
ಆ ಗಡಿಗೆದು ನೋಡು ನೀನೊಂದು ಜರ ಬಿಟ್ಟು ಎಷ್ಟು ನಾದ ಮಾಡ್ತದ.
ಹೇಳ್ರಿ ಗೌಡ್ರ.
ಒತ್ತಿ ಕಟ್ಟಿ ನಂಗ ಶಟದು ಅನ್ಬ್ಯಾಡ ನೋಡ್ತೀನಿ.
ನೋಡ್ತೀನಿ.